ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋ ಬಂದು ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗಳನ್ನ ಒಂದು ಕಾಂಪಿಟೇಷನ್ಗೆ ಕಾಂಪೀಟ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗಿದ್ದೆ. ಸೊ ಅದರದ್ದು ವಿಡಿಯೋ ಇವತ್ತಿಂದು ವಿಡಿಯೋ ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತು ಬಂದು ಸಂಡೇ, ಇವತ್ತು ಸಂಡೇ ಬ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇವಾಗ ಟ್ವೆಂಟಿ ಸಿಕ್ಸ್ತು ಕೃಷ್ಣ ಜನ ಜನ್ಮಾಷ್ಟಮಿ ಇದೆ. ಹಾಗಾಗಿ ಟ್ವೆಂಟಿ ಫಿಫ್ತು ಒಂದು ಕಾಂಪಿಟೇಷನ್ ಆರ್ಗನೈಸ್ ಮಾಡಿದರು ಮೈಸೂರಿನಲ್ಲಿ. ಅದು Nexus centre City ಮಾಲಲ್ಲಿ ಮಾಡಿದ್ದಿದ್ದು. ಸೊ ನನಗೆ ಅದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆ ಲಿಂಕ್ ಬಂದಿತ್ತು. ಸೊ ಹಾಗಾಗಿ ಟ್ರೈ ಮಾಡೋಣ ಒಂದು competition, ಫಸ್ಟ್ competition ಅಂತ ನನ್ನ ಮಗಳಿಗೆ ಟ್ರೈ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ಕಾಂಪಿಟೇಷನ್ಗೆ ನನಗೆ ಜಾಸ್ತಿ ಒಂದು ಒಂಥರ ಅನಿಸ್ತು, ಖುಷಿ ಅನ್ನಿಸ್ತು ಮಕ್ಕಳನ್ನ ಕಾಂಪಿಟೇಷನಲ್ಲಿ ಕಾಂಪೀಟ್ ಮಾಡಿಸಿದ್ರೆ, ಇವಾಗಲಿಂದನೇ ಅವ್ರಿಗೆ ಕಾಂಪೀಟ್ ಮಾಡಿಸಿದ್ರೆ ಅದು ಒಂದು ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಕಾಂಪೀಟ್ ಮಾಡಿಸೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿದೆ. ಆ್ಯಕ್ಚುಲಿ ನಾನು ಇದನ್ನು ಸ್ಯಾಟರ್ಡೇ ನೈಟ್ ನೋಡಿದ್ದು. ಸ್ಯಾಟರ್ಡೇ ನೈಟ್ ನೋಡಿ ನಾನು ಓಕೆ ಆಯಿತು, ನಾನು ರಿಜಿಸ್ಟ್ರೇಷನ್ ಮಾಡಿಸೋಣ ಅಂತಂದ್ಬಿಟ್ಟು ನಾನು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಲ್ಲಿ ಕಾಲ್ ಮಾಡಿದೆ. ಬಟ್ ಅವರು ಬೆಳಿಗ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಓಕೆ ಅಂತ ಅಂದ್ಬಿಟ್ಟು ಸಂಡೇ ಮಾರ್ನಿಂಗ್ ನಾನು ಕಾಲ್ ಮಾಡಿ ರಿಜಿಸ್ಟ್ರೇಷನ್ಸ್ ರಿಜಿಸ್ಟ್ರೇಷನ್ನ ಮಾಡಿಸ್ದೆ. ಆ್ಯಕ್ಚುಲಿ ರಿಜಿ ರಿಜಿಸ್ಟ್ರೇಷನ್ಗೆ ಟೂ ಫಿಫ್ಟಿ ರುಪೀಸ್ ಅಂತ ಇತ್ತು. ಸೊ ಹಂಗಾಗಿ ಆಯಿತು, ಟೂ ರು ಟೂ ಫಿಫ್ಟಿ ರುಪೀಸ್ ಎಲ್ಲ ಫೈವ್ ಹಂಡ್ರೆಡ್ ರುಪೀಸೇ ಆಗಿದ್ರೂ ನಾನು ಮಾಡಿಸ್ತಾ ಇದ್ದೆ. ಯಾಕಂತಂದರೆ ಮಕ್ಕಳಿಗೆ ಇವಾಗಲಿಂದನೇ ಸ್ಟೇಜ್ ಫಿಯರ್ ಅನ್ನೋದು ಹೋಗಿಸ್ಬೇಕು ನಾವು. ಸೊ ಹಾಗಾಗಿ ಪ್ರೈಸ್ಗೋಸ್ಕರ ಮಾಡಬಾರ್ದು, ಅವಳಿಗೆ ಒಂದು ಏನೋ ನಾನು ಮಾಡಿದೆ ಅನ್ನೋದು ಖುಷಿ ಇರಲಿ ಅಂತಂದ್ಬಿಟ್ಟು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ದೆ. ಸೊ ಅದು ಮಕ್ಕಳಿಗೆ ತ್ರೀ ಓ ಕ್ಲಾಕಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಆಯಿತು ಅಂತೇಳಿ ನಾನು ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಸಡನ್ನಾಗಿ ಎಲ್ಲ ಸಂಡೇ ಮಾರ್ನಿಂಗು ಅಂದರೆ ಇವತ್ತು ಬೆಳಿಗ್ಗೆ ಎಲ್ಲ ರೆಡಿ ಮಾಡಿಕೊಂಡು ಸರಿ ಆಯಿತು ಅಂತ ಕರೆಕ್ಟಾಗಿ ಟೂ ಒನ್ ತರ್ಟಿ ಹಂಗೆ ಮನೆ ಬಿಟ್ವಿ. ಸೊ ಮುಂದೆ ಹೋಗಿ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಅಲ್ಲಿ ಮುಂದೆ ಶ್ರೀರಂಗಪಟ್ಟಣ ಹತ್ತತ್ರ ಹೋಗ್ತಾ ಹೋಗ್ತಾ ಜೋರು ಮಳೆ ಸ್ಟಾರ್ಟ್ ಆಯಿತು. ಸೊ ಹೋಗಲಿ ಆಯಿತು. ಇನ್ನು ಮಳೇಲಿ ಮೊದಲೇ ನಮ್ಮ ಪಾಪಗೆ ಹುಷಾರಿರಲಿಲ್ಲ, ಸ್ವಲ್ಪ ಕ್ಲೋ ಕೋಲ್ಡ್ ಕೂಡ ಆಗಿತ್ತು. ಇನ್ನು ಮಳೇಲಿ ನೆನೆಸಿದ್ರೆ ಇದು ನಾನು ಆ್ಯಕ್ಚುಲಿ ಬೈಕಲ್ಲೇ ಹೋಗೋದು, ನಂಗೆ ಕಾರ್ ಅಂದರೆ ಆಗೋದೇ ಇಲ್ಲ.
ಬೇಡ ಅಂತಂದ್ಬಿಟ್ಟು ಬೈಕಲ್ಲೇ ಹೋಗ್ತಾಯಿದ್ದೆ. ಮಳೆ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬಾ ಜೋರಾಗಿ ಬಂತು ಅಲ್ಲಿ ಶ್ರೀರಂಗಪಟ್ಟಣದಿಂದ ಹೋಗಬೇಕಾದ್ರೆ. ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ. ಅಲ್ಲಿನ ವೆದರು ಮತ್ತು ಆ ಹೊಸ ರೋಡ್ ಆಗಿದೆಯಲ್ಲ ಅಲ್ಲಿ ಹಿಂದೆ ಇತ್ತು. ಶ್ರೀರಂಗಪಟ್ಟಣ ಹತ್ರ ಇದು ಒಂದು ಟೆಂಪಲ್ ಇದೆ. ನಾನು ಆ್ಯಕ್ಚುಲಿ ನಾನು ನೇಮೆಲ್ಲ ನಾನು ನೋಡ್ಕೊಳ್ಳಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಈ ಟೆಂಪಲು. ಆ್ಯಕ್ಚುಲಿ ಇದು ಬಂದು ಸರ್ವಿಸ್ ರೋಡು, ನಮಗೆ ಅಂತ ಬೈಕಲ್ಲಿ ಹೋಗೋರಿಗೆ ಆ ಥರ ಸರ್ವಿಸ್ ರೋಡ್ ಮಾಡಿರ್ತಾರಲ್ಲ, ಅಲ್ಲಿರೋದು ಈ ಟೆಂಪಲ್. ತುಂಬಾ ಚೆನ್ನಾಗಿದೆ. ಮುಂದೆಗಡೆ ನದಿ ಕೂಡ ಇದೆ, ಅಲ್ಲಿ ಪ್ರೀಶಿಯಸ್ ಆಗಿ ಜಾಗನೂ ಕೂಡ ಇದೆ. ಸೊ ಹಂಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ನ ಕೂಡ ತಗೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ತೀನಿ. ಮತ್ತು ತುಂಬ ಚೆನ್ನಾಗಿ ಸಪೋರ್ಟು ಕೂಡ ಮಾಡ್ತಾ ಇದ್ದೀರಾ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಇನ್ನೇನು ನಾನು ಫೈ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗ್ತಾಯಿದ್ದೀನಿ, ಅದಂತೂ ನನಗೆ ಸಖತ್ ಹ್ಯಾಪಿ ಇದೆ. ಬಟ್ ದುಡ್ಡಿಗೋಸ್ಕರ, ಅದಕ್ಕೋಸ್ಕರ, ಇದಕ್ಕೋಸ್ಕರ, ಅವ್ರು ಹಂಗಂತಾರೆ ಹಿಂಗಂತಾರೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋಸ್ಗಳನ್ನ ಮಾಡ್ತಾಯಿಲ್ಲ. ನನಗೆ ಇಷ್ಟ ಆಗಿರೋದ್ರಿಂದ ನನಗೆ ಅವಾಗಿನಿಂದನೂ ನನಗೆ ಇದರಲ್ಲಿ ಸೋಷಿಯಲ್ ಮೀಡಿಯಾಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ರೀಲ್ಸಲ್ಲಿ, ಟಿಕ್ಟಾಕಲ್ಲಿ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ಹಂಗಾಗಿ ಯೂಟ್ಯೂಬ್ನ ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ಸ್ವಲ್ಪ ಆಯಿತು, ಮಳೆ ಬಂದರೂ ಪರವಾಗಿಲ್ಲ ಅಂತ ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಇಲ್ಲೇ ನಿಂತ್ಕೊಂಡ್ರೆ ಆ್ಯಕ್ಚುಲಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಅಲ್ಲಿಂದ ಮೈಸೂರು ಹತ್ತತ್ರ ಬರ್ತಾ ಇದ್ದಂಗೆ ಒಂಚೂರು ಮಳೆ ಇರಲಿಲ್ಲ, ತುಂಬಾ ಬಿಸಿಲಿತ್ತು. ಸೊ ಇನ್ನೇನೋ ಮಾಲ್ ಹತ್ರ ರೀಚ್ ಆದ್ವಿ ನಾವು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕಾಂಪಿಟೇಷನ್ಗಳು ಎಲ್ಲೇ ಇದ್ರೂ ನಾವು ಮಕ್ಕಳಿಗೆ ಕಾಂಪೀಟ್ ಮಾಡೋಕ್ಕೆ ಕರ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ಚಿಕ್ಕ ವಯಸ್ಸಿನಲ್ಲಿ ನನ್ನ ಒಂದು ನಾನು ತಿಳ್ಕೊಂಡಿರೋಂಗೆ ಮತ್ತು ನನ್ನ ಒಂದು ಸಜೆಷನ್ನು ಕೂಡ ಅಂತ ಅಂದ್ಕೊಳ್ಳಿ. ಕರ್ಕೊ ಕರ್ಕೊಂಡೋದ್ರೆ ಇವಾಗಲಿಂದನೇ ಅವ್ರಿಗೆ ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ, ಯಾವುದಕ್ಕೂ ಹೆದ್ರಲ್ಲ. ಸ್ಕೂಲಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ತುಂಬ ಬೋಲ್ಡಾಗಿ ಎಲ್ಲ ಕಡೆಯೂ ಫೇಸ್ ಮಾಡ್ತಾರೆ ನಾವೆಲ್ಲ ಕಾಂಪಿಟೇಷನಲ್ಲೂ ಕಾಂಪೀಟ್ ಮಾಡಿಸಿದ್ರೆ ಅಂತ ನನ್ನ ಒಂದು ಥಿಂಕಿಂಗು. ಸೊ ಹಾಗಾಗಿ ನಾನಂತೂ ಎಲ್ಲೇ ಕಾಂಪಿಟೇಷನ್ಸು ಏನೇ ಆದ್ರೂ ನಾನಂತೂ ಬಿಡಲ್ಲ, ಎಲ್ಲ ಕಡೆಯೂ ಪಾರ್ಟಿಸಿಪೇಟ್ ಮಾಡ್ತೀನಿ. ಅದು ಮಗುಗೆ ಇಷ್ಟ ಆಗಬೇಕು. ಸೊ ಅವರಿಗೆ ಫೋರ್ಸ್ಫುಲಿ ಮಾಡಿದ್ರೆ ನಾವು ಇಷ್ಟ ಆಗಲ್ಲ. ಬಟ್ ನನ್ನ ಮಗಳು ನನಗೆ ತುಂಬ ದಿವಸದಿಂದ ಕೇಳ್ತಾಯಿದ್ಲು. ನಾನು ಅವಳಿಗೆ ಚಿಕ್ಕ ವಯಸ್ಸಲ್ಲೂ ಕೂಡ ನಾನು ಮಾಡಿಸಿದ್ದೆ ಕೃಷ್ಣಂದು, ಫಸ್ಟ್ ಇಯರ್ಗಿನ್ನ ಆಗಿರಲಿಲ್ಲ ಅವಳಿಗೆ, ಒಂದು ಸಿಕ್ಸ್ ಸೆವೆನ್ ಮಂತ್ಸಲ್ಲೇ ನಾನು ಅವಳಿಗೆ ಕೃಷ್ಣ ಡ್ರೆಸ್ನ ಹಾಕಿ ಮಾಡಿಸಿದ್ದೆ. ಬಟ್ ಅವಳು ಯೂಟ್ಯೂಬಲ್ಲೆಲ್ಲ ನೋಡಿದಾಗ, ಶಾರ್ಟ್ಸ್ ಎಲ್ಲ ನೋಡಿದಾಗ, ಅಮ್ಮ ನನಗೂ ಕೃಷ್ಣ ಮಾಮಿ ಡ್ರೆಸ್ ಹಾಕು, ಕೃಷ್ಣ ಮಾಮಿ ಡ್ರೆಸ್ ಹಾಕು ಅಂತ ಕೇಳ್ತಾಯಿದ್ಲು. ಬಟ್ ಅದು ಐಡಿಯಾನೇ ನಂಗೆ ಇರಲಿಲ್ಲ. ಆಗಲೇ ಒಂದು ಸಲ ಮಾಡಿದ್ದೀವಲ್ಲ ಮತ್ತೇನಕ್ಕೆ, ನೆಕ್ಸ್ಟ್ ಇಯರ್ ಏನಾದರೂ ಸ್ಕೂಲ್ಗೆ ಹೋದರೆ ಆವಾಗ ಬೇಕಂದರೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ನಂಗೆ ಸಡನ್ನಾಗಿ ಇದು ಲಿಂಕ್ ಬಂತಲ್ಲ, ಸೊ ಆಯಿತು ಯಾಕೆ ಮಾಡಿಸ್ಬಾರ್ದು, ಕರ್ಕೊಂಡೋಗಿ ಅವಳಿಗೂ ಖುಷಿ ಆಗುತ್ತೆ ಅಂತಂದ್ಬಿಟ್ಟು. ಬಟ್ ಒಂಚೂರು ನನ್ನ ಮಗಳು ಹಠ ಮಾಡಲಿಲ್ಲ, ಒಂಚೂರು ಬೇಜಾರು ಮಾಡಲಿಲ್ಲ. ಅಂದರೆ ಮಧ್ಯ ಸ್ವಲ್ಪ ಎತ್ಕೊಳ್ಳಿ ಅಂತ ಹಠ ಮಾಡಿದ್ಲು ಅಷ್ಟೇ ಹೊರ್ತು ಅವಳು ನಾನು ಹೋಗಲ್ಲ, ನಾನು ಮಾಡಲ್ಲ, ನಾನು ಮೇಕಪ್ ಮಾಡಲ್ಲ, ಮಾಡಿಸ್ಕೊಳ್ಳಲ್ಲ ಅಂತಲೂ ಅವಳು ಹಠ ಮಾಡಲಿಲ್ಲ. ಬೇಕಂದರೆ ನೀವು ಇಲ್ಲಿ ಮುಂದೆ ನೋಡ್ಬೋದು ಎಷ್ಟು ಮುದ್ದಾಗಿ ಕುತ್ಕೊಂಡು ಮೇಕಪ್ ಮಾಡಿಸ್ಕೊಂಡಿದ್ದಾಳೆ ಅಂತ. <clears throat> ಅಂದರೆ ನನಗೆ ಒಂಥರ ಶಾಕ್ ಆಯಿತು, ನನಗೆ ಒಂಥರ ಖುಷಿ ಕೂಡ ಆಯಿತು. ತುಂಬ ಚೆನ್ನಾಗಿ ಮುದ್ದಾಗಿ ಕುತ್ಕೊಂಡು ಮೇಕಪ್ ಮಾಡಿಸ್ಕೊಂಡ್ಲು, ಖುಷಿ ಆಯಿತು ನನಗೆ. ನೀವು ಅಷ್ಟೇ ಏನಾದರೂ ಯಾವುದಾದ್ರೂ ಕಾಂಪಿಟೇಷನ್ಸ್ಗಳಿದೆ ಅಂತ ಹೇಳಿದ್ರೆ ನೀವು ಮಕ್ಕಳನ್ನ ಹೋಗಿ ಕಾಂಪೀಟ್ ಮಾಡಿಸಿ ಅಂತ ನಾನು ಒಂದು ಹೇಳ್ತೀನಿ. ಮತ್ತು ಅಲ್ಲಿಂದ ಬಂದ್ವಿ. ಅಲ್ಲಿ ನನಗೇನಂದರೆ ಮೇಲ್ಗಡೆ ಅಷ್ಟು ಜಾಗ ಇರಲ್ಲ, ಅಲ್ಲಿ ವಾಶ್ರೂಮ್ ಹತ್ರ ಎಲ್ಲ ಹೋಗಿ ರೆಡಿ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಏನಾದರೂ ಲಿಫ್ಟ್ ಹತ್ರ ಕೂತ್ಕೊಂಡು ಅಲ್ಲಿ ಒಂದು ಸ್ಟೆಪ್ಸ್ ಇತ್ತು, ಅಲ್ಲಿ ಕೂತ್ಕೊಂಡು ಮೇಕಪ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಕೂತ್ಕೊಂಡೆ. ಆಮೇಲೆ ಅಲ್ಲಿರೋರು ಹೇಳಿದ್ರು, ಮ್ಯಾಮ್ ಮೇಲ್ಗಡೆ ತುಂಬಾ ಜಾಗ ಇದೆ, ನೀವು ವಾಶ್ರೂಮ್ ಹತ್ರ ಹೋಗಿ ಕೂತ್ಕೊಂಡು ಮಾಡ್ಕೋಬೋದು ಅಂತ. ಆಮೇಲೆ ನಾನು ಹೋದೆ. ಆಮೇಲೆ ಅನ್ನಿಸ್ತು ಅಲ್ಲಿ ತುಂಬಾ ಕ್ರೌಡ್ ಇತ್ತು, ಎಲ್ಲರೂ ಅಲ್ಲೇ ಮೇಕಪ್ ಮಾಡ್ತಾಯಿದ್ರು. ಸೊ ಕೆಳಗೆ ಮಾಡ್ಕೊಂಡು ಹೋಗಿದ್ದಿದ್ರೆ ಬೆಸ್ಟ್ ಆಗ್ತಾಯಿತ್ತು ಅಂತ, ಪರವಾಗಿಲ್ಲ ಆಯಿತು ಅಂತ ಹೇಳ್ಬಿಟ್ಟು ನಾ ಬೇಗ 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 time already three three thirty ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅವ್ರು ಹೇಳಿದ್ರು ತ್ರೀ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಅಂತ, ಬಟ್ ಅವರೇ ಅಲ್ಲಿ ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿದ್ರು. ನಂಗೆ ಕರೆಕ್ಟಾಗಿ ನನ್ನ ಮೇಕಪ್ ಮುಗಿಯೋದಕ್ಕೂ ಅವ್ರು ಸ್ಟಾರ್ಟ್ ಮಾಡೋದಕ್ಕೂ ಒಂದೇ ಆಯಿತು. ಬಟ್ ನಾನು ಇನ್ನೂ ಸ್ವಲ್ಪ ನಿಧಾನಕ್ಕೆ ನಾನು ಮೇಕಪ್ ಮಾಡಿ ನಿಧಾನಕ್ಕೆ ಕರ್ಕೊಂಡು ಹೋಗ್ಬೋದಾಗಿತ್ತು. ಪಾಪ ಮಕ್ಕಳಿಗೆ ಏನು ಅಂತಂದರೆ ಇದು ಒಂದು ಮೇನ್ ಪ್ರಾಬ್ಲಮ್ಮು ಏನು ಅಂತ ಹೇಳಿದ್ರೆ ಅವ್ರಿಗೆ ಇರಿಟೇಷನ್ ಆಗೋದು, ನಾವು ಅದೆಲ್ಲ ಹಾಕಿ ಅದೆಲ್ಲ ಕೂರಿಸಿ ಅದೊಂಥರ ಹಿಂಸೆ. ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲದಕ್ಕೂ ನಾವು ಕಾಂಪೀಟ್ ಮಾಡಿಸ್ಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಅವಳು ಡ್ರೆಸ್ಅಪ್ ಮಾಡಿ ಡ್ರೆಸ್ಅಪ್ ಮಾಡಿಸ್ಕೊಂಡ್ಲು ಅಂತಂದರೆ ನನಗಂತೂ ಸಖತ್ ಖುಷಿ ಆಯಿತು. ಎಷ್ಟು ಮುದ್ದಾಗಿ ಕೆಲವು ಮಕ್ಕಳು ಮಾಡಿಸ್ಕೊಳ್ಳಲ್ಲ, ಇವಳು ಮಾಡಿಸ್ಕೊತಾ ಇರಲಿಲ್ಲ. ನಾವು ಮನೇಲೇ ಒಂದು ಪೌಡರು ಕ್ರೀಮ್ ಹಾಕ್ತೀವಿ ಅಂತಂದ್ರೇ ಹಾಕ್ಸ್ಕೊಳ್ಳಲ್ಲ. ಬಟ್ ಅವ ನಿನ್ನೆ ಅಂತೂ ಅವಳು ತುಂಬ ಇವತ್ತಂತೂ ತುಂಬಾ ಚೆನ್ನಾಗಿ ಕೂತ್ಕೊಂಡು ತುಂಬಾ ಚೆನ್ನಾಗಿ ಮೇಕಪ್ಪು ಕೂಡ ಮಾಡಿಸ್ಕೊಂಡ್ಲು. ಮತ್ತು ನಾನೊಂದು ಸ್ವಲ್ಪ ಡೈಲಾಗ್ಸ್ ಕೂಡ ಹೇಳ್ಕೊಟ್ಟಿದ್ದೆ ಅವಳಿಗೆ. ಅದನ್ನು ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಎಕ್ಸ್ಟ್ರಾ ಸೌಂಡ್ಸ್ ಎಲ್ಲ ಇದೆ ಅಂತ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ಲು. ಇಲ್ಲಿ ಮನೇಲಿ ಹೇಳ್ಕೊಡುವಾಗ ಅದು ಇದು ತುಂಟಾಟ ಆಡ್ತಾಯಿದ್ಲು, ಬಟ್ ಹೇಳಲಿಲ್ಲ. ಅಲ್ಲಿ ಹೋದಾಗ ಅವಳು ಚೆನ್ನಾಗಿ ಅವಳಿಗವಳೆ ಅವಳಿಗವಳೆ ಹೇಳ್ಕೊಂಡು ನಮಸ್ತೆ ನಾನು ನಿಮ್ಮ ಮುದ್ದು ಕೃಷ್ಣ ಅಂತ ಹೇಳ್ಕೊಟ್ಟಿದ್ದೆ. ಬಟ್ ನಾನು ಹೆಂಗೆ ಹೇಳ್ಕೊಟ್ಟಿದ್ದೆ ಅವಳು ಹಂಗೆ ಹೇಳಿದ್ಲು. ನನಗಂತೂ ಖುಷಿ ಆಯಿತು. ಇಲ್ಲ ಮನೇಲೂ ಕೂಡ ಹೇಳ್ ಕಳಿಸಿದ್ರು, ಅಮ್ಮ ಹೊಡೆದ್ಬಿಡ್ತಾಳೆ ನಿನಗೆ, ನೀನು ನೀಟಾಗಿ ಮಾಡು ಅಂತೆಲ್ಲ ಹೇಳ್ ಕಳಿಸಿದ್ರು. ಸೊ ಇಲ್ಲ ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ ಅಷ್ಟು ಖುಷಿ ಆಗುತ್ತೆ. ಎಲ್ರಿಗೂ ಅಷ್ಟೇ, ಮಕ್ಕಳು ಅವ್ರ ಮಕ್ಕಳು ಈ ಥರ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಹೋಗ್ತಾರೆ ಅಂತೇಳಿದ್ರೆ ಖುಷಿ. ಎಲ್ಲ ಮಕ್ಕಳಲ್ಲೂ ಅದು ಇದೇ ಥರ ಟ್ಯಾಲೆಂಟ್ಸ್ಗಳಿರುತ್ತೆ. ಬಟ್ ನಾವು ರೆಕ್ಟಿಫೈ ಮಾಡಲ್ಲ ಅಷ್ಟೇ. ರೆಕ್ಟಿಫೈ ಮಾಡಿ ನಾವು ಈ ಥರ ಮುಂದೆ ಕರ್ಕೊಂಡು ಹೋದರೆ ಡೆಫಿನೆಟ್ಲಿ ಮಕ್ಕಳಿಗೆ ಸ್ಟೇಜ್ ಫಿಯರ್ ಹೋಗುತ್ತೆ, ಮತ್ತು ಬೋರ್ಡ್ನೆ ತುಂಬ ಬೋಲ್ಡ್ನೆಸ್ ಅನ್ನೋದು ತುಂಬಾ ಬರುತ್ತೆ. ಸೊ ಹಂಗಾಗಿ ಮತ್ತು ಇದು ಕೂಡ ಚಾಂದು ನಾನು ತೊಗೊಂಡೋಗಿದ್ದು ಸ್ವಲ್ಪ ಚೆನ್ನಾಗಿರಲಿಲ್ಲ.
ಅದು ಬರ್ತಾ ಇರಲಿಲ್ಲ, ಅದನ್ನು ಹಾಕ್ದೆ. ಮಧ್ಯ ಮಧ್ಯ ಮಾತಾಡ್ತಾ ಇದ್ಲು, ಅಮ್ಮ ಏನು ಹಾಕ್ತಾಯಿದ್ದೀರಾ, ಏನು ಹಾಕ್ತಾಯಿದ್ದೀರಾ, ಇಲ್ಲಿಗೇನು ಹಾಕಿದ್ರಿ ಅಮ್ಮ, ನಂಗೆ ಬಳೆ ಹಾಕ್ಕೊಡಿ. ಆಮೇಲೆ ಅಲ್ಲಿ ಪಕ್ಕ ಪಕ್ಕದ ಮಕ್ಕಳನ್ನೆಲ್ಲ ನೋಡಿ ಮಾಡ್ತಾಯಿದ್ಲು. ಬಟ್ ಇಲ್ಲೊಂದು ಏನಪ್ಪ ಅಂತೇಳಿದ್ರೆ, ಇಲ್ಲಿ ಲಿಪ್ಸ್ಟಿಕ್ ಹಾಕಿದೆ. ಲಿಪ್ಸ್ಟಿಕ್ ಹಾಕಿದ ತಕ್ಷಣ ಎಲ್ಲ ತಿನ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ಸರಿ ಆಯಿತು, ಹಿಂಗೆ ಲಿಪ್ಸ್ಟಿಕ್ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ತಿನ್ಕೊಬಿಟ್ಲು. ನಂಗೆ ಅದೊಂದು ಟೆನ್ಷನು, ಅಯ್ಯೋ ಎಲ್ಲ ಹಿಂಗೆ ತಿನ್ಕೊಬಿಡೋದು. ಆಮೇಲೆ ಇಲ್ಲಿ ಕೈಗೆ ಅಳ್ತಾ ಎಲ್ಲ ಹಾಕಿದ್ದೆ, ಅದನ್ನೆಲ್ಲ ಬಾಯಲ್ಲಿ ಇಟ್ಕೊಳ್ಳೋದು, ಅದೆಲ್ಲ ಮುಖಕ್ಕೆಲ್ಲ ಆಗ್ಬಿಟ್ಟಿತ್ತು. ಬಟ್ ಅದೆಲ್ಲ ಒಂದು ಅದೆಲ್ಲ ಒಂದು ಪಾಯ್ಸನ್ ಥರನೇ, ಅದೆಲ್ಲ ಹಾಕೋದು ಸ್ವಲ್ಪ ಕಷ್ಟನೇ. ನೋಡಿ ಫೈನಲಾಗಿ ಈ ಥರ ರೆಡಿ ಮಾಡಿದೆ. ನನ್ನ ಕೈಲಿ ಎಷ್ಟಾಗುತ್ತೆ, ನಂಗೆ ಎಷ್ಟು ಬರುತ್ತೆ, ನನ್ನ ಹತ್ರ ಎಷ್ಟಿತ್ತು ಅದರಲ್ಲೇ ನಾನು ರೆಡಿ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾನು ರೆಂಟ್ಗೆ ತೊಗೊಂಬಿಡೋಣ, ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಂಟ್ಗೆ ಹೋಗಿ ಕೇಳಿದೆ ನಾನು. ಬಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ನನಗೆ ವೇಸ್ಟ್ ಅಂತ ಅನ್ನಿಸ್ತು. ಸೆವೆನ್ ಹಂಡ್ರೆಡ್ ರುಪೀಸು ಬೆಳಗ್ಗೆ ಹೋಗಿ ಸಂಜೆಗೆ ತಂದು ಕೊಡೋಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸು, ಇಡೀ ಸೆಟ್ಟೇ ಸೆವೆನ್ ಹಂಡ್ರೆಡ್ ರುಪೀಸಿಗೆ ನಮ್ಗೆ ಸಿಕ್ಬಿಡ್ತಾಯಿತ್ತು. ಸೊ ಹಂಗಾಗಿ ಬೇಡ ಅಂತ ನಾನು ಕ್ಯಾನ್ಸಲ್ ಮಾಡಿಬಿಟ್ಟು ನಾನೇ ನನ್ನ ಹತ್ರನೇ ಯಾವುದ್ಯಾವ್ದಿದೆ ಮತ್ತು ನನ್ನ ಫ್ರೆಂಡ್ಸ್ ಹತ್ರ ಸ್ವಲ್ಪ ಅದು ಇದು ಕಲೆಕ್ಟ್ ಮಾಡಿಕೊಂಡು ನಮ್ಮ ಹತ್ರ ಯಾವುದಿದೆ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಮಾಡಿದೆ. ಮತ್ತು ನನ್ನ ಮಗಳು ಅವ್ರ ಅಪ್ಪನ ಬಿಟ್ಟು ನನ್ನ ಹತ್ರ ಬರ್ತಾ ಇರಲಿಲ್ಲ, ನನ್ನ ಹತ್ರ ಬಂದರೆ ಅವ್ರ ಅಪ್ಪನ ಹತ್ರ ಹೋಗ್ತಾ ಇರಲಿಲ್ಲ. ಅಂದರೆ ಎಷ್ಟೊತ್ತು ಅಂತ ನಾವು ಮಕ್ಕಳನ್ನ ಎತ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ. ಆಮೇಲೆ ಇದೆಲ್ಲ ಬಿಚ್ಚಿ ಅಂತ ಸ್ವಲ್ಪ ಹೊತ್ತು ಹಂಗೆ ಮಾಡಿದ್ಲು, ಇರಿಟೇಷನ್ ಆಯ್ತು ಅವಳಿಗೆ. ಬಟ್ ಮತ್ತೇನು ಅಂತಂದರೆ ಬೆಳಿಗ್ಗೆ ತಿನ್ಸ್ಕೊಂಡು ಕರ್ಕೊಂಡು ಹೋಗಿದ್ದಿದ್ದು ಪಾಪ ಮಗುಗೆ ನಾವು ಮಧ್ಯಾಹ್ನನೂ ಕೂಡ ಏನೂ ತಿನ್ನಿಸಿಲ್ಲ, ಅದೊಂದು ಸುಸ್ತಾಯಿತು. ಅನ್ ಸುಸ್ತಾಗಿ ಆ ಥರ ಮಧ್ಯದಲ್ಲಿ ಸ್ವಲ್ಪ ಇರಿಟೇಟ್ ಮಾಡಿಕೊಂಡ್ಲು, ನಮಗೂ ಇರಿಟೇಟ್ ಮಾಡಿದ್ಲು ಅನ್ನಿಸ್ತು. ಬಟ್ ಅದಾದೇನು ಸಖತ್ತಾಗಿ ಮಾಡಿದ್ಲು, ನನಗಂತೂ ಸಖತ್ ಖುಷಿ ಆಯಿತು. ಪ್ರೈಸ್ ಬರುತ್ತೋ ಇಲ್ವೋ.
If you're present among the crowd, please come near the stage, please come near the dais. Serial number one, Ayansh R. Serial number one, Ayansh R. Serial number five, serial number five, Avyan. It's Avyan, judges, it's Avyan. Serial number five. Let's welcome Avyan. Serial number five, Avyan is on the stage. ಗೋವಿನೊಂದಿಗೆ ಕೂತು ಪೋಸ್ ಕೊಡ್ತಾ ಇದ್ದಾನೆ. ಚಪ್ಪಾಳೆ ಬರ್ಲಿ audience for our little prince Avyan.
ಹಿಂಗೆ ಅಲ್ಲಿ ತುಂಬಾ ಕ್ರೌಡ್ ಇತ್ತು. ನಾನೆಲ್ಲೋ ಒಂದು ಹತ್ತು ಜನನೋ ಇಪ್ಪತ್ತು ಜನನೋ ಬಂದಿರ್ತಾರೆ ಅಂದ್ಕೊಂಡೆ, ಬಟ್ ಅಲ್ಲಿನ ಕ್ರೌಡ್ ನೋಡಿಬಿಟ್ಟು ನನಗೆ ಒಂಥರ ಶಾಕ್ ಆಯಿತು. ನಾನು ಹೇಳ್ದಂಗೆ ಮಧ್ಯೆ ಸ್ವಲ್ಪ ಕಿರಿಕಿರಿ ಮಾಡಿದ್ಲು. ಆ್ಯಕ್ಚುಲಿ ಅವಳ ನೇಮ್ ಬಂದಿದ್ದ ತಕ್ಷಣ ಏನು ಮಾಡಿದ್ಲು, ನಂಗೆ ಕರ್ಕೊಂಡೋಗೋಕೆ ಆ ಥರ ಮಾಡಿಬಿಟ್ನಲ್ಲ, ಅವ್ಳಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅಮ್ಮ ಬೇಡ ಅಮ್ಮ ಬೇಡ ಅಂತಂದ್ಬಿಟ್ಟು ಅವಳು ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ಲು, ಏನಂತ, ಅಮ್ಮ ನಾನು ಅಲ್ಲಿ ಹೋಗ್ತೀನಿ ಅಲ್ಲಿ ಹೋಗ್ತೀನಿ, ಮೇಲೆ ನಿಂತ್ಕೋತೀನಿ ನಾನು ಅಂತ. ನಂಗೆ ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ ನಾನು, ಇನ್ನೊಂದ್ಸಲಿ ಹೋಗೋಕ್ಕೆ ಅವಕಾಶ ಕೊಡಿ ಅಲ್ಲಿ ಸ್ಟೇಜ್ ಮೇಲೆ.
ಮಗು ಆವಾಗ ಕಂಫರ್ಟಬಲಾಗಿ ಹೋಗಿರಲಿಲ್ಲ ಅಂತ ಹೇಳಿದೆ. ಬಟ್ ಅವರು ಕೊಡಲಿಲ್ಲ. ಲಾಸ್ಟಲ್ಲಿ ಬೇಕಂದರೆ ನೀವು ಎಲ್ಲ ಮುಗಿದ್ಮೇಲೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಎಲ್ಲ ಮುಗಿಯೋಷ್ಟೊತ್ತಿಗೆ ಮತ್ತೆ ಅವ್ರು ಇನ್ನೊಂದು ರೌಂಡ್ ಎಲ್ಲ ಕರೆಯೋಷ್ಟೊತ್ತಿಗೆ ಮತ್ತೆ ಅವ್ರ ಎನರ್ಜಿ ಲಾಸ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ತುಂಬಾ ರಿಕ್ವೆಸ್ಟ್ ಮಾಡಿದೆ. ಆಮೇಲೆ ಸರಿ ಆಯಿತು ಅಂದೇಳಿ ಬಿಟ್ಟರೆ ಓ ಓಡ್ತಾ ಇದ್ದಾಳೆ. ಓಡ್ಬಿಟ್ಟು ಮೈಕ್ ಇಸ್ಕೊಂಡು ನಮಸ್ತೆ ನಾನು ನಿಮ್ಮ ಮುದ್ದು ಕೃಷ್ಣ ಅಂತೆಲ್ಲ ಹೇಳಿದ್ಲು. ಅವರಲ್ಲಿ ಹೇಳ್ತಾಯಿದ್ರು ಇದನ್ನು ಮುಂಚೆನೇ ಹೇಳ್ಬೇಕಲ್ವ ನೀವು ಅಂತ. ಹೋಗಲಿ ಆಯಿತು, ನನಗೆ ಪ್ರೈಸು ಬೇಡ ಏನು ಬೇಡ, ಬಟ್ ಅವಳು ಅಷ್ಟು ಹೇಳಿದ್ಲಲ್ಲ ಹೇಳ್ಕೊಟ್ಟಿದ್ದಕ್ಕೆ ನಂಗೆ ಅದು ಅದಂತೂ ತುಂಬಾ ಸ್ಯಾಟಿಸ್ಫೈಡ್ ಆಯಿತು ಮತ್ತು ಖುಷಿ ಆಯಿತು. ಅವಳು ಅತ್ತಿದ ತಕ್ಷಣ ತುಂಬಾ ಬೇಜಾರಾಯಿತು. ನನ್ನ ಹಸ್ಬೆಂಡ್ ನನ್ನ ಮೇಲೂ ಸ್ವಲ್ಪ ಕೋಪ ಮಾಡಿಕೊಂಡ್ರು, ನೀನೇ ಹಂಗೆ ಮಾಡಿದ್ದು, ಅವಳಿಗೆ ತಿನ್ ಏನೂ ತಿನ್ನಿಸಿಲ್ಲ ಅದಕ್ಕೆ ಹಿಂಗಾಯಿತು ಹಂಗೆ ಹಿಂಗೆ ಅಂತ. ನೋಡಿ ಅವಳೇ ಮೈಕ್ ಇಸ್ಕೊಂಡು ಅಮ್ಮ ಅದನ್ನು ಈಸ್ಕೊಡಿ ಅಂತಲೂ ಕೇಳಿದ್ಲು ನನ್ನ ಹತ್ರ. ಈ ಕೇಳಿಬಿಟ್ಟು ಆವಾಗ ಹೇಳಿದ್ಲು ಅವಳು, ನಮಸ್ತೆ ನಾನು ಮುದ್ದು ಕೃಷ್ಣ ಅಂತ ಹೇಳಿದ್ದು. ಆ ಕ್ಲಿಪ್ಪಿಂಗ್ಸಲ್ಲಿ ನಾನು ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ಪೇರೆಂಟ್ಸ್ ಎಲ್ಲ ಬಂದುಬಿಟ್ರು ಮಕ್ಳು ಕರ್ಕೊಂಡು. ಆ ಕ್ರೌಡಲ್ಲಿ ಆ ವಾಯ್ಸು ಕೇಳಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ನನ್ನದೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಹೇಳಿದ್ಲು. ಬೇಕಂದರೆ ಇದು ನಾನು ನೈಟ್ ಮಾಡ್ತಾ ಇರೋದು, ವಾಯ್ಸ್ ಓವರ್ ನಾನು ನೈಟ್ ಕೊಡ್ತಾ ಇರೋದು. ಮಲಗಿಬಿಟ್ಟಿದ್ದಾಳೆ, ಇಲ್ಲ ಅಂದಿದ್ರೆ ನಾನು ಇವಾಗ್ಲೂ ಇಲ್ಲಿ ಅದನ್ನು ಆ್ಯಡ್ ಮಾಡ್ಸೋಕೆ ಮಾಡ್ಸೋಕೆ ನಂಗೆ ತುಂಬ ಖುಷಿ ಇತ್ತು. ಬಟ್ ಅವಳೇ ಹೇಳ್ಕೊ, ಅವಳಿಗೆ ಎಷ್ಟೊತ್ತು ನಿಂತ್ಕೋಬೇಕು ಅನ್ನಿಸ್ತು ಅಷ್ಟೊತ್ತು ನಿಂತ್ಕೊಂಡ್ಳು. ಅವಳು ಏನು ಡೈಲಾಗ್ ಹೇಳಬೇಕು ಅದನ್ನು ಹೇಳಿದ್ಲು. ಆಮೇಲೆ ನೆಕ್ಸ್ಟ್ ಅವಳು ಕೆಳಗೆ ಇಳ್ಕೊಂಬಂದ್ಲು. ಬಟ್ ಪ್ರೈಸು ಆಮೇಲೆ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದ್ರು. ಪ್ರೈಸು ಗೀಸೆಲ್ಲ ನಾನು ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಒಂದು ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅಂತ ಎಲ್ಲ ಮಕ್ಳಿಗೂ ಕೊಟ್ಟರು. ಅದೇನಂತಂದರೆ ಕೃಷ್ಣಂದೇ ಸೆಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಇಲ್ಲಿ ಆ್ಯಡಪ್ ಮಾಡಲಿಲ್ಲ. ನನಗೆ ನಂಗೆ ಈಗ ಮತ್ತೆ ಹೋಗಿ ಆ್ಯಡ್ ಮಾಡೋಕ್ಕದು ಏನು ಆ್ಯಕ್ಸಸರೀಸು ತೋಳು ಬಂದು ಕಿರೀಟ ಮತ್ತು ಫ್ಲೂಟು ಒಂದು ಸರ ಇಷ್ಟೇ ಕೊಟ್ಟಿರೋದು. ಹೋಗಲಿ ಆಯಿತು, ಅಷ್ಟಾದರೂ ಮಕ್ಳಿಗೆ ಖುಷಿ ಆಗಂಗೆ ಕೊಟ್ಟಿದ್ದಾರಲ್ಲ. ಆಮೇಲೆ ಒಂದೊಂದು ಚಾಕ್ಲೇಟ್ಸು ಆ ಥರ ಕೊಟ್ಟರು. ಸರಿ ಆಯಿತು ಅಂತಂದ್ಬಿಟ್ಟು ಮಾಲು ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಮಾಲ್ಗೆ ಹೋದ್ವಿ. ಅವಳ್ದು ಅಲ್ಲೂ ಆಟ, ಅದು ಕೊಡಿಸಿ ಇದು ಕೊಡಿಸಿ ಅದು ಕೊಡಿಸಿ ಇದು ಕೊಡಿಸಿ ಅದು ಕೊಡಿಸಿ ಇದು ಕೊಡಿಸಿ ಅಂತ. ಆ್ಯಕ್ಚುಲಿ ಎಲ್ಲ ಒಂದೊಂದಿದೆ, ಬಟ್ ಅಲ್ಲಿನ ಪ್ರೈಸು ಕೂಡ ಸ್ವಲ್ಪ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾವೇನೂ ತೊಗೊಳ್ಳಿಲ್ಲ. ಮತ್ತು ಮಗುನೂ ಏನೂ ತಿಂದಿಲ್ವಲ್ಲ, ಸೊ ಆಯಿತು ಅಂತೇಳ್ಬಿಟ್ಟು ಅಲ್ಲಿ ಒಳಗೆ ಜಲ್ಲಿ ಚಾಕ್ಲೇಟ್ಸ್ ಕೊಡ್ತೀವಿ ಕೊಡಿಸ್ತೀವಿ ಅಂತ ನಾವು ಹೇಳಿದ್ವಿ. ಓಕೆ ಅಂದ್ಬಿಟ್ಟು ಜಲ್ಲಿ ಚಾಕ್ಲೇಟ್ಸ್ ಕೊಟ್ಟು ಕೊಡಿಸ್ಬಿಟ್ಟು ಅಲ್ಲಿ ಪಿಜ್ಜಾ ಬರ್ಗರ್ ಆಫರ್ಸ್ ಏನೋ ಇತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಸ್ವಲ್ಪ ಲೈಟಾಗಿ ತಿಂದ್ಕೊಂಡು ವಾಪಸ್ಸು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಸೆವೆನ್ ತರ್ಟಿ ಎಲ್ಲ ಆಗಿತ್ತು. ಹೋಪ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. Thanks for watching.